ॐ ॐ ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। तन्नो रुद्रः प्रचोदयात्।
अल्लाहु अकबर, अल्लाहु अकबर, अल्लाहु अकबर, अल्लाहु अकबर।
ಈಶ್ವರ ಅಲ್ಲಾಹ ನೀನೆ ಎಲ್ಲ, ನಿನ್ನ ಪದಗಳ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ ಎಲ್ಲ.
ಈಶ್ವರ ಅಲ್ಲಾಹ ನೀನೇ ಎಲ್ಲ, ನಿನ್ನ ಪದಗಳ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ.
ನೋಡಿ, ಈ ದ್ಯಾಮವ್ವನ ಗುಡಿಯಲ್ಲಿ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋಣ.
ಆಯ್ತು ಗುರುಗಳೇ.
ಗುರುಗಳೇ, ತಾವು ನಡೆದು ನಡೆದು ತುಂಬಾ ದಣಿದಿದ್ದೀರಿ. ಸ್ವಲ್ಪ ಕಾಲುಗಳನ್ನು ಒತ್ಲೆ.
ನಾನು ನಿಮ್ಮ ಕೈಗಳನ್ನ, ಬೆನ್ನನ್ನ ಒತ್ತಲೆ ಗುರುಗಳೇ?
ಒಂದು ಹೆಣಕ್ಕೆ ಎರಡು ಹೆಣವು ದಣಿಯುವುದೇ ಆತಕ್ಕೆ, ಮುಂದು ಗಾಣದಾಗಿ ತನ್ನಳು ದಣಿಯುವುದೇ ಆತಕ್ಕೆ ಅಂತ ನಾಗಲಿಂಗ ಯೋಗಿಗಳು ಒಮ್ಮೆ ಪಲ್ಲಕ್ಕಿಯಲ್ಲಿ ಬರುತ್ತಿರುವಾಗ ನಾನು ಹಾಡಿದ ನೆನಪು.
ಹಾಗಾದರೆ ನಾವು ಹೆಣಗಳೇ?
ಹೌದು ಗುರುಪಾದಪ್ಪನವರೇ, ಹೆಣಗಳಲ್ಲೂ ಅನೇಕ ರೀತಿ ಹೆಣಗಳಿವೆ. ತಾನೊಬ್ಬನೇ ಬದುಕಬೇಕು ಅನ್ನೋ ಸ್ವಾರ್ಥ ಇರೋನೂ ಹೆಣವೆ. ಎಲ್ಲರೂ ದುಡಿದು ತಂದ್ರೆ ಸುಮ್ಮನೆ ಕೂತ್ಕೊಂಡು ತಿನ್ನೋನೂ ಹೆಣವೆ. ಇವರು ಜೀವಂತ ಹೆಣಗಳು. ಆದ್ರೆ ಪ್ರಪಂಚವೆಲ್ಲ ಅಸತ್ಯ, ಭಗವಂತನೊಬ್ಬನೇ ನಿತ್ಯ ಅಂತ ಭಾವಿಸೋ ಸಾಧು ಸತ್ಪುರುಷರು, ಯೋಗಿಗಳು ದೇಹತ್ಯಾಗ ಮಾಡಿ ಹೆಣಗಳಾದರೂ ಆ ಮಹಾತ್ಮರು ನಿತ್ಯ ಜೀವಂತ ವ್ಯಕ್ತಿಗಳು.
ಗುರುಗಳೇ, ಜನನ ಮರಣಗಳ ಬಗ್ಗೆ ತಮ್ಮ ಅಭಿಪ್ರಾಯವೇನು?
ಲೌಕಿಕವಾಗಿ ನೋಡಿದ್ರೆ ಜನನ ಬೇರೆ, ಮರಣ ಬೇರೆ. ಒಂದು ಸಂತೋಷ ನೀಡಿದ್ರೆ ಮತ್ತೊಂದು ದುಃಖ ನೀಡುತ್ತೆ. ಆದ್ರೆ ಪಾರಮಾರ್ಥಿಕ ದೃಷ್ಟಿಯಿಂದ ನೋಡಿದ್ರೆ ಜನನವೇ ಮರಣ, ಮರಣವೇ ಜನನ.
ಏನು, ಜನನವೇ ಮರಣ, ಮರಣವೇ ಜನನ? ಅದು ಹೇಗೆ ಗುರುಗಳೇ?
ನೋಡಪ್ಪ, ಜನನ ಅನ್ನೋದು ಮರಣಕ್ಕೆ ನಾಂದಿ, ಮರಣ ಅನ್ನೋದು ಜನನಕ್ಕೆ ನಾಂದಿ.
ಗುರುಗಳೇ, ಸಾವು ಅನ್ನೋದು ಅನಿವಾರ್ಯ ಅಲ್ಲವೇ? ಅಂತಹ ಸಾವನ್ನು ಗೆಲ್ಲೋಕೆ ಸಾಧ್ಯವೇನು?
ಸಾಧ್ಯ, ಖಂಡಿತ ಸಾಧ್ಯ. ಸಾವನ್ನು ಗೆದ್ದವರು ಬಹಳ ಜನ ಇದ್ದಾರೆ. ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಬಸವಣ್ಣನವರು, ಚನ್ನ ಬಸವಣ್ಣನವರು, ಸಿದ್ಧರಾಮೇಶ್ವರರು, ಸರ್ವಜ್ಞರು, ಗುರು ಗೋವಿಂದ ಭಟ್ಟರು, ಹೀಗೆ ಬಹಳಷ್ಟು ಜನ ಯೋಗಿಗಳು, ಸಿದ್ಧರು, ಭಕ್ತರು ಎಷ್ಟೋ ಜನ ಸಾವನ್ನು ಗೆದ್ದಿದ್ದಾರೆ. ಗುರುಪಾದಪ್ಪ, ನಿನ್ನ ನಗುವಿನಲ್ಲಿ ಏನೋ ಅಪಹಾಸ್ಯದ ಛಾಯೆ ಕಾಣ್ತಾ ಇದೆಯಲ್ಲ.
ಗುರುಗಳು ಕ್ಷಮಿಸಬೇಕು, ನೀವು ಹೇಳಿದವರೆಲ್ಲರೂ ಸಾವನ್ನ ಗೆದ್ದಿದ್ರೆ ಇನ್ನು ಜೀವಂತವಾಗಿ ಈ ಭೂಲೋಕದಲ್ಲಿ ನಮ್ ಕಣ್ಣಿಗೆ ಕಾಣ್ಬೇಕಾಗಿತ್ತಲ್ಲ. ಅಂತವರು ದೇಹ ಬಿಟ್ಟು ಹೋದ್ರು, ಅವರೆಲ್ಲ ಸಾವನ್ನ ಗೆದ್ದಿದ್ದಾರೆ ಅಂತ ತಾವು ಹೇಗೆ ಹೇಳಿದ್ರು ನನಗೆ ಅರ್ಥವಾಗ್ಲಿಲ್ಲ.
ನೋಡಿ, ಅವರ ದೇಹ ಹೋದ್ರೂ ಅವರ ಹೆಸರು, ಅವರು ಮಾಡಿದ ಸತ್ಕಾರ್ಯಗಳು, ಉಪದೇಶಗಳು, ಅವರು ಬರೆದಂತಹ ಧರ್ಮ ಗ್ರಂಥಗಳು ಇನ್ನೂ ಜೀವಂತವಾಗಿದೆಯಲ್ಲ, ಅದಕ್ಕೆ ಅವರು ಸಾವನ್ನ ಗೆದ್ದವರು ಅಂತ ನಾನು ಹೇಳಿದ್ದು. ಅಷ್ಟೇ ಅಲ್ಲ, ಅವರೆಲ್ಲ ಈ ಲೋಕ ಬಿಟ್ಟು ಹೋದ್ಮೇಲೆ ದೇವಲೋಕದಲ್ಲಿ ಹುಟ್ಟುತ್ತಾರೆ ಅಂತ ಅರ್ಥ. ಅದನ್ನ ನೀವು ಸ್ವರ್ಗ ಅನ್ನಿ, ವೈಕುಂಠ ಅನ್ನಿ, ಶಿವಲೋಕ ಅನ್ನಿ, ಜನ್ನತನ್ನಿ, <laughs> ಒಟ್ಟಲ್ಲಿ ಅದು ದೇವಲೋಕ.
ಕೆಲವು ಮಹಾಪುರುಷರು ಮತ್ತೆ ಮತ್ತೆ ಈ ಭೂಮಿಯಲ್ಲಿ ಹುಟ್ಟುತ್ತಾ ಇರ್ತಾರಲ್ಲ, ಯಾಕೆ?
ಅವರು ಜಗತ್ತನ್ನು ಉದ್ಧಾರ ಮಾಡೋಕೆ ಭಗವಂತನ ಪ್ರೇರಣೆಯಿಂದ ಭೂಲೋಕದಲ್ಲಿ ಅವತಾರ ಪುರುಷರಾಗಿ ಜನ್ಮ ತಾಳ್ತಾರೆ.
ಇದನ್ನೇ ಭಗವದ್ಗೀತೆಯಲ್ಲಿ ಅಭ್ಯುತ್ಯಾನಾಂ ಅಧರ್ಮಸ್ಯ ಸಂಭವಾಮಿ ಯುಗೇ ಯುಗೇ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ.
ಆಹಾ, ಹುಟ್ಟು ಸಾವುಗಳಲ್ಲಿ ಇಷ್ಟೊಂದು ಆಳವಾದ ಅರ್ಥವಿದೆ ಅಂತ ತಮ್ಮಿಂದ ಈಗ ಗೊತ್ತಾಯ್ತು ಗುರುಗಳೇ.
ಮೊಹಿದ್ದೀನ್ ಸಾಹೇಬ್ರೆ, ಶರೀಫ್ ಗುರುಗಳ ಸೇವೆ ಮಾಡೋ ಯೋಗ ನಮ್ಗಿಲ್ಲ ಅಂತ ಕಾಣುತ್ತೆ. ಎಲ್ಲಿ ಹುಡುಕಿದ್ರು ಸಿಗ್ತಾನೆ ಇಲ್ವಲ್ಲ.
ನೂರ್ ಸಾಹೇಬ್ರೆ, ಗುರುಗಳು ಸೇವಾ ಮಾಡೋ ಯೋಗ ಅಷ್ಟು ಸುಲಭವಾಗಿ ಸಿಗೋಲ್ಲ. ಅಲ್ಲಿ ನೋಡಿ, ಗುರುಗಳು ನಮ್ಮ ಕಡೆನೇ ಬರ್ತಾ ಇದ್ದಾರೆ. ಭಕ್ತರ ಕರೆ ಕೇಳಿ ಭಗವಂತ ಬಂದ ಹಾಗೆ ಶಿಷ್ಯರ ಮನ ತಿಳಿದು ಗುರುಗಳು ನಮ್ಮ ಕಡೆನೇ ಬರ್ತಾ ಇದ್ದಾರೆ.
ಹೌದು ಹೌದು, ಬನ್ನಿ ಹೋಗೋಣ.
ಬನ್ನಿ ಬನ್ನಿ.
ಶರಣು
ಶಿವ ಒಳ್ಳೇದ್ ಮಾಡ್ಲಿ. ಯಾರಪ್ಪ ನೀವು?
ನಾನು ಕ್ಯಾಲ್ಕೊಂಡದ ನೂರ್ ಸಾಹೇಬ್ ಅಂತ. ತಮ್ಮ ಶಿಷ್ಯನಾಗಿ ಸದಾ ನಿಮ್ಮ ಜೊತೆಯಲ್ಲೇ ಇರೋಣ ಅಂತ ಬಂದಿದ್ದೀನಿ.
ಸಂತೋಷ. ಜೊತೆಯಲ್ಲಿ ಇದ್ದ ಮಾತ್ರಕ್ಕೆ ಜ್ಞಾನ ಬರೋದಿಲ್ಲ. ಗುರುಗಳು ಹೇಳಿದ್ದನ್ನ ಶ್ರದ್ಧೆಯಿಂದ ಪಾಲಿಸ್ಬೇಕು.
ಅಜ್ಜ, ನಾನು ಮೊಹಿದ್ದೀನ್ ಸಾಹೇಬ್, ನಿಮ್ ಮೊಮ್ಮಗ.
ಮೊಮ್ಮಗ? ಗುರು ಶಿಷ್ಯರ ಸಂಬಂಧ ಮಾತ್ರ ಇಟ್ಕೊಂಡು ಮಿಕ್ಕಿದ ಬಂಧನಗಳನ್ನೆಲ್ಲ ತೊರೆದ ನನಗೆ ಈ ಬಂಧುತ್ವದ ಬಂಧನ ಬೇಡಪ್ಪ, ಬೇಡ.
ಅಜ್ಜ, ಸತ್ಯವಾಗ್ಲೂ ಹೇಳ್ತಿದ್ದೀನಿ, ನಾನು ನಿಮ್ಮ ಮೊಮ್ಮಗ.
ಮೊಹಿದ್ದೀನ್, ನನ್ನನ್ನ ಪ್ರೀತಿಯಿಂದ ಅಜ್ಜ ಅಂತ ಕರೆಯೋರೆಲ್ಲ ನನ್ನ ಮೊಮ್ಮಕ್ಕಳೇ. ಅವರಲ್ಲಿ ನೀನು ಒಬ್ಬ ಅಷ್ಟೇ.
ಹಾಗಲ್ಲ ಅಜ್ಜ, ನಾನು
ನೋಡಪ್ಪ, ಹಳೆಯದನ್ನ ಕೆಣಕಿ ಕೆದಕಿ ಮತ್ತೆ ನನ್ನನ್ನ ಕೆಸರಿನಲ್ಲಿ ಜಾರಿ ಬೀಳ್ಸೋಕೆ ಪ್ರಯತ್ನ ಪಡಬೇಡ. ನಾನು ಸೋರುತ್ತಿದ್ದ ಮನೆಯನ್ನು ಬಿಟ್ಟು ದೇವರ ಮನೆಗೆ ಹೋಗೋಕೆ ಸಿದ್ಧವಾಗಿದ್ದೇನೆ. ಮೋಹದ ಹೆಂಡತಿಯ ಸಾಮ್ರಾಜ್ಯವನ್ನು ಬಿಟ್ಟು ಮೋಕ್ಷದ ಸಾಮ್ರಾಜ್ಯದ ಕಡೆ ಪ್ರಯಾಣ ಮಾಡ್ತಾ ಇದ್ದೀನಿ. ನೋಡು, ನೀನ್ ನನ್ನ ಜೊತೆ ಇರ್ಬೇಕಾದ್ರೆ ಈ ಅಜ್ಜ ಮೊಮ್ಮಗ ಅನ್ನೋ ಸಂಬಂಧ ಬಿಟ್ಟು ಗುರು ಶಿಷ್ಯ ಅನ್ನೋ ಅನುಬಂಧ ಬೆಳೆಸ್ಕೊಂಡು ಇರು. ಇಲ್ಲ ಅಂದ್ರೆ ನೀನು ಬಂಧು ಪಾಶಕ್ಕೆ ಕಟ್ಟು ಬಿದ್ದು ಬಾಳ್ ಹೋಗು ಹೋಗು.
ತಪ್ಪಾಯ್ತು ಗುರುಗಳೇ, ತಪ್ಪಾಯ್ತು. ಈ ಕ್ಷಣದಿಂದ ನಾನು ನಿಮ್ಮ ಶಿಷ್ಯ.
ಅಲ್ಲ ಭಲಾಕರೆ.
ನಿದ್ರೆ ಎಂಬ ನಿಜ ಹಾದರ ಗೀತೆ ಬುದ್ಧಿ ಇಲ್ಲವೇ ನಿನಗೆ? ಹೀನಲೌಡೆ ಹಿಂದಕ್ಕೆ ಸರಿದೋಕೆ, ಹೀನಲೌಡಿ ಹಿಂದಕ್ಕೆ ಸರಿದೋಕೆ, ಜ್ಞಾನವೆಂಬುದು ಕಣ್ಣಿಗೆ ಮುಸುಕಾಕಿ.
ನೋಡಪ್ಪ, ಇಲ್ಲಿ ನಿದ್ದೆ ಅಂದ್ರೆ ಮಾಯೆ ಮೋಹ ಇವುಗಳು ನಮ್ಮನ್ನ ಭಗವಂತನ ಧ್ಯಾನದಿಂದ ದೂರ ಮಾಡುತ್ತೆ. ಅಂಥ ನಿದ್ದೆನ ನೀವೆಲ್ಲರೂ ಗೆಲ್ಬೇಕು. ಚೆನ್ನಾಗಿ ಹಾಡ್ತೀರ, ಹಾಡಿ ಹಾಡಿ.
ಸಿದ್ಧ ಜ್ಞಾನದೋಳು ಇರುತ್ತೀರಲ ಕ್ಷಣ, ಸಿದ್ಧ ಜ್ಞಾನದೋಳು ಇರುತ್ತೀರಲ ಕ್ಷಣ, ಕದ್ದಾಡಾಗಿದೆ ಏ ಕಾಯದ ಮನೆಯೋಳು.
ಹವ ತುಳದೇನೆ ಮಾನಿನಿ, ಹವ ತುಳಿದೇನೆ, ಹವ ತುಳೆದು ಹಾರಿ ನಿಂತೇನೆ, ಹವ ತುಳೆದು ಹಾರಿ ನಿಂತೇನೆ, ಜೀವ ತಳಮಳಿಸಿತ ಗೆಳತಿ, ಜಯಕ್ರಿಯದ ಸ್ಮೃತಿಯು ತೆಪ್ಪಿ ದೇವ ನೀನೇ ಗತಿ ಎಂದು ಹವ ತುಳಿದೇನೆ ಮಾನಿನಿ, ಹವ ತುಳಿದೇನೆ. ಹರಿಗೆ ಹಾಸಗಿ ಯಾದ ಹಾವು, ಹರಿಗೆ ಹಾಸಗಿ ಯಾದ ಹಾವು, ಹರನ ತೋಳಿನಲ್ಲಿರುವ ಹಾವು, ದರೆಯ ಹೊತ್ತು ಮೆರೆಯುವ ಹಾವಿನ ಶಿರವ ಮೆಟ್ಟಿದ ಶಿವನ ದಯದಿ, ಹವ ತುಳದೇನೆ ಮಾನಿನಿ, ಹವ ತುಳದೇನೆ.
ನಮಸ್ಕಾರ, ದೇವರೊಳ್ಳೇದು ಮಾಡಿ.
ಮುಂದುವರ್ಸು.
ಹರಿಗೆ ಹಾಸಗಿಯಾದ ಹಾವು, ಹರನ ತೋಳಿನಲ್ಲಿರುವ ಹಾವು. ಹರಿಗೆ ಹಾಸಗಿ ಯಾದ ಹಾವು, ಹರನ ತೋಳಿನಲ್ಲಿರುವ ಹಾವು. ದರೆಯ ಹೊತ್ತು ಮೆರೆಯುವ ಹಾವಿನ ಶಿರವ ನೆಟ್ಟಿದೆ ಶಿವನ ದಯದಿ. ಹವ ತುಳೆದೇನೆ ಮಾನಿನಿ, ಹವ ತುಳೆದೇನೆ.
ಕಾಲಚಕ್ರ ಹಿಂದಕ್ಕೆ ತಿರುಗಿ ನೋಡದೆ, ಯಾವ ಅಡೆತಡೆಗಳು ಇಲ್ಲದೆ, ಯಾರ ಬರುವಿಕೆ ಹೋಗುವಿಕೆಗಳನ್ನು ಗಮನಿಸದೆ ಭಕ್ತನು ಭಗವಂತನ ಹಾದಿಯಲ್ಲಿ ಮುಂದಕ್ಕೆ ನಡೆಯುವಂತೆ ಕಾಲಚಕ್ರವು ತನ್ನ ಗಮನದಲ್ಲಿ ತಲ್ಲೀನವಾಗಿ ಮುಂದಕ್ಕೆ ಸಾಗುತ್ತಿದೆ. ಕಾಲಚಕ್ರಕ್ಕೆ ಅನುಗುಣವಾಗಿ ಶರೀಫ ಸಾಹೇಬರ ಜೀವನ ಚಕ್ರವು ವಯಸ್ಸಿನ ಭಾರವನ್ನು ಹೊತ್ತು ಮುಂದೆ ಮುಂದೆ ಸಾಗುತ್ತಿದೆ.
ಗುರುಗಳೇ, ತಾವು ತಪ್ಪಾಗಿ ಭಾವಿಸದಿದ್ರೆ ಒಂದು ಮಾತು ಹೇಳ್ಬೇಕು ಅಂತಿದ್ದೀನಿ.
ನೂರ್ ಸಾಹೇಬ್ರೆ, ಗುರುಗಳಿಗೆ ನಡೆದು ನಡೆದು ಆಯಾಸವಾಗಿದೆ. ಸ್ವಲ್ಪ ಹೊತ್ತು ವಿಶ್ರಮಿಸ್ಕೊಳ್ಳಿ, ಆಮೇಲೆ ಮಾತನಾಡ್ದಾಯ್ತು.
ದಾನಪ್ಪ, ಸಂದೇಹ ಬಂದಾಗ ಅದನ್ನ ತಡೆ ಹಿಡಿಬಾರ್ದು. ಅದೇನ್ ಹೇಳ್ತೀಯೋ ಹೇಳು.
ತಮಗೆ ವಯಸ್ಸಾಯ್ತು. ಇಂಥ ಸಮಯದಲ್ಲಿ ಒಂದು ಕಡೆ ನಿಶ್ಚಿಂತೆಯಾಗಿದ್ದು ವಿಶ್ರಾಂತಿ ತಗೋಬಾರ್ದೆ. ಇನ್ನೂ ಯಾಕೆ ನಡೆದು ನಡೆದು ದೇಹಕ್ಕೆ ಜೀವಕ್ಕೆ ಆಯಾಸ ತಂದ್ಕೋತೀರಿ?
ನೂರ್ ಸಾಬ್, ಒಂದು ಕಡೆ ನಿಶ್ಚಿಂತೆಯಾಗಿರೋಕೆ ಆ ಪರಮಾತ್ಮ ಅಪ್ಪಣೆ ಕೊಟ್ಟಿಲ್ಲ. ಆತರಿಂದ ಅಪ್ಪಣೆ ಆದ್ರೆ ಆಗ ಯಾರು ಹೇಳಿದ್ರೂ ಸಂಚಾರ ಮಾಡೋಕ್ಕಾಗೋಲ್ಲ. ಇನ್ನೇನು ಆ ಅಪ್ಪಣೆನೂ ಸಿಗೋ ಕಾಲ ಹತ್ತಿರ ಬರ್ತಾ ಇದೆ. ನನ್ನ ವಯಸ್ಸು ಯಾವತ್ತು 70 ಆಗುತ್ತೋ ಆವತ್ತು ಆ ಹೊತ್ತು ಒಂದು ಕಡೆ ನಿಶ್ಚಿಂತೆಯಾಗಿ ಇರ್ತೀನಿ. ಮಣ್ಣಿನ ಮಡಿಲಲ್ಲಿ ಹಾಯಾಗಿ ಮಲಗ್ತೀನಿ.
ಗುರುಗಳೇ, ಆಸೆ ಇಲ್ಲದ ಮನುಷ್ಯ ಇಲ್ಲ. ಹಾಗೆ ತಮಗೂ ಯಾವ್ದಾದ್ರೂ ಒಂದು ಆಸೆ ಇರ್ಲೇಬೇಕಲ್ಲ.
ಮೋಹಿದ್ದೀನ್, ಆಸೆ ಅನ್ನೋದು ಎರಡು ರೀತಿ ಇದೆ. ಒಂದು ತನ್ನ ಸುಖಕ್ಕಾಗಿ ಆಸೆ ಪಡೋದು, ಮತ್ತೊಂದು ಬೇರೆಯವರ ಹಿತಕ್ಕಾಗಿ ಆಸೆ ಪಡೋದು. ನನ್ನ ಆಸೆ ಎರಡನೇ ತರದ್ದು.
ಅಂದ್ರೆ?
ಮಾನವರೆಲ್ಲರೂ ಒಂದೇ ಅನ್ನೋ ಭಾವನೆ ಜನರಲ್ಲಿ ಬರಬೇಕು. ಮಸೀದು ಮಂದಿರಗಳಲ್ಲಿ ಅಂತರ ಹೋಗಿ ಒಂದಾಗಬೇಕು. ನಮಾಜು ನಮಸ್ಸು ಈ ಎರಡು ಒಂದಾಗಿ ಬೆರೆತು ಹೋಗ್ಬೇಕು. ಖುರಾನ್ ಪುರಾಣಗಳ ಭಾವೈಕ್ಯತೆ ಆಗ್ಬೇಕು.
ಇದೇ ನನ್ನ ಆಸೆ. ಆಗಲೇ ಮಾನವ ಧರ್ಮ ಜಾಗೃತವಾಗುತ್ತೆ, ಮಾನವೀಯತೆಯ ಹೂಗಳು ಅರಳುತ್ತೆ. ಈ ನನ್ನ ಆಸೆ ಈಡೇರಿದ್ರೆ ನನ್ನ ಗುರುನಾಥ ಗೋವಿಂದರ ಹಾಗೂ ನನ್ನ ಜನ್ಮ, ಪರಿಶ್ರಮ, ಉಪದೇಶ ಎಲ್ಲವೂ ಸಾರ್ಥಕವಾಗುತ್ತೆ, ಎಲ್ಲವೂ ಸಾರ್ಥಕವಾಗುತ್ತೆ, ಎಲ್ಲವೂ ಸಾರ್ಥಕವಾಗುತ್ತೆ, ಎಲ್ಲವೂ ಸಾರ್ಥಕವಾಗುತ್ತೆ.
मैं जंगम होकर गली गली फिरिया, मैं जंगम होकर गली गली फिरिया, मैं जंगम होकर गली गली फिरिया। अंग बहुत वो लिंग पाऊ में, अंग बहुत वो लिंग पाऊ में, कोराण्य भिक्षा बोला, कोराण्य भिक्षा बोला। मैं जंगम होकर गली गली फिरिया, मैं जंगम होकर गली गली फिरिया। 30 घंटे के ऊपर ज्ञान की झोली, 30 घंटे के ऊपर ज्ञान की झोली, संग से रखो बोला, संग से रखो बोला। ಸಲಾಮ್ ಶರೀಫಜ್ಜ. ಶರಣು ಶರೀಫ್ ಗುರುಗಳೇ.
ಎಲ್ರಿಗೂ ಒಳ್ಳೇದಾಗ್ಲಿ.
30 गांठ के ऊपर ज्ञान की झोली संग से रखो बोल्या ಅಂದ್ರೆ ಅರ್ಥ ಏನು ಗುರುಗಳೇ?
30 ಗಾಂಟ್ ಅಂದ್ರೆ 30 ಗಂಟುಗಳು. ತ್ರಿಕರಣ ಶುದ್ಧಿ ಅನ್ನೋ 3 ಗಂಟುಗಳು, ತ್ರಿಗುಣಗಳನ್ನು ಬಿಟ್ಟಿದ್ದಕ್ಕೆ 3 ಗಂಟುಗಳು, ತ್ರಿವಿಧ ತಾಪಗಳು ಜಯಿಸಿದ್ದಕ್ಕೆ 3 ಗಂಟುಗಳು, ತ್ರಿವಿಧ ಭಕ್ತಿ ಮಾಡಿದ್ದಕ್ಕೆ 3 ಗಂಟುಗಳು, ತ್ರಿಶಕ್ತಿಗಳ ಸಾಧನೆ ಅನ್ನೋ 3 ಗಂಟುಗಳು, ಅಷ್ಟ ಮದಗಳನ್ನು ತುಳಿದಿದ್ದಕ್ಕೆ 8 ಗಂಟುಗಳು, ಸಪ್ತ ವ್ಯಸನಗಳನ್ನು ಜಯಿಸಿದ್ದಕ್ಕೆ 7 ಗಂಟುಗಳು, ಎಲ್ಲ ಸೇರಿ 30 ಗಂಟುಗಳಾಗುತ್ತೆ. ಅಂದ್ರೆ ಈ 30 ಗೆದ್ದು ಅಥವಾ ಮೀರಿ ನಿಂತವನ ಮನಸ್ಸು ಸ್ವಲ್ಪನೂ ಅಲ್ಲಾಡದೆ ಅಲ್ಲಾನ ಧ್ಯಾನದಲ್ಲೇ ತಲ್ಲೀನವಾಗುತ್ತೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ ನಮ್ಮ ಬೆನ್ನೆಲುಬಿನಲ್ಲಿ 32 ಮಣಿಗಳಿರುತ್ತೆ. ಅವುಗಳನ್ನ ಗಂಟುಗಳೆಂದೂ ಹೇಳಬಹುದು.
ಕುಂಡಲಿನಿ ಶಕ್ತಿ ಜಾಗೃತಗೊಂಡಾಗ ಅದು 30 ಮಣಿಗಳನ್ನು ಮೀರಿ ಕುತ್ತಿಗೆಯವರೆಗೂ ಬರುತ್ತೆ. ಅಲ್ಲಿಂದ ಜೀವಾತ್ಮ ಅನ್ನೋ ಗಂಟು ಪರಮಾತ್ಮನ ಗಂಟಿನಲ್ಲಿ ಲೀನವಾಗುತ್ತೆ. ಆಗ ಸಹಸ್ರಾರ ಎಂಬ ಮುಕ್ತಿನ ಪಡಿತೀವಿ ಅಂತ ಅರ್ಥ.
ಗುರುಗಳೇ, ಅರ್ಥ ಗೊತ್ತಿಲ್ಲದೆ ಹಾಡ್ತಾ ಇರೋ ನಮ್ಮಂಥವ್ರಿಗೆ ಅದರ ಅರ್ಥ ತಿಳಿಸಿ ಧನ್ಯರನ್ನಾಗಿ ಮಾಡಿದ್ರಿ.
ಅರ್ಥ ತಿಳ್ಕೊಳ್ಳೋದು ಮುಖ್ಯವಲ್ಲ, ಅದನ್ನ ಜೀವನದಲ್ಲಿ ಸಾಧಿಸಬೇಕು. ಆಗಲೇ ಮಾನವ ವಿಶ್ವ ಮಾನವನಾಗ್ತಾನೆ. ಮಾನವ ಧರ್ಮ ವಿಶ್ವ ಧರ್ಮವಾಗುತ್ತೆ. ಅದೇ ವಿಶ್ವಶಾಂತಿ. ಆ ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ ಎಲ್ಲ. ಈಶ್ವರ ಅಲ್ಲ ನೀನೇ ಅಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ ಎಲ್ಲ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಫಕೀರ ಜಂಗಮರೊಂದೇ ಎಂದೇ, ಪುರಾನು ಪುರಾಣ ಒಂದೇ ಎಂದೇ. ಫಕೀರ ಜಂಗಮರೊಂದೇ ಎಂದೇ, ಪುರಾನು ಪುರಾಣ ಒಂದೇ ಎಂದೇ. ನಮಾಜು ನಮನಗಳೊಂದು ಮಾಡಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಆದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ.
ಕಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದನ ಕರ ಸಂಜಾತ.
ಶಾಪಾನುಗ್ರಹ ಶಕ್ತಿ ಸಮರ್ಥ ಶಿಶುನಾಳಿನ ಶ್ರೀ ಶರೀಫ ಸಂತ, ಶಿಶುನಾಳಿನ ಶ್ರೀ ಶರೀಫ ಸಂತ.
ಈಶ್ವರ ಅಲ್ಲ ನೀನೇ ಎಲ್ಲ, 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 ಈಶ್ವರ ಅಲ್ಲ ನೀನೇ ಎಲ್ಲ.